ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋನ ಪೂರ್ತಿ ನೋಡಿ. ಇದು 25 ಗ್ರಾಮ್ ಮಾಂಗಲ್ಯ ಸರ, 19 ಗ್ರಾಮ್ 900 ಮಿಲಿನ 19 ಗ್ರಾಮ್ 300 ಮಿಲಿ ಆಗಿದೆ. ಹೇಗಂದರೆ ಮಧ್ಯಾಹ್ನದೊತ್ತು ಮನೆ ತವ ಹೆಂಗಸರು ಒಬ್ಬರೇ ಇರ್ತಾರೆ. ಮಾಂಗಲ್ಯ ಸರ ಹಾಕಿರೋದನ್ನ ನೋಡ್ಬಿಟ್ಟು ಮನೆ ತವ ಒಂದಿಬ್ಬರು ಬರ್ತಾರೆ. ಕೊಡ್ರಿ ಅಕ್ಕ, ಬೆಳ್ಳಿ ಕಾಲ್ ಚೈನ್ಗಳು ಕೊಳೆ ಕುಂತಿದ್ರೆ, ಅಕಸ್ಮಾತ್ ಬಂಗಾರ ಚೈನಾಗೆ ಏನಾದರೂ ಕೊಳೆ ಕುಂತಿದ್ರೆ ತೊಳೆದು ಕೊಡ್ತೀವಿ. ಸುಮ್ಮನೆ ಅಲ್ಲಿ ಇಲ್ಲಿ ಓಡಾಡೋದು ಬೇಕಾಗಿಲ್ಲ, ಮನೆ ತವನೇ ಎಲ್ಲ ಮಾಡ್ಕೊಡ್ತೀವಿ, ನಿಮ್ಮ ಎದುರಿಗೆ ಮಾಡ್ಕೊಡ್ತೀವಿ. ನೀರಾಗ ಕೆಮಿಕಲ್ ನೀರಾಗ ಹಾಕ್ಬಿಟ್ಟು ತೊಳಿತೀವಿ, ಹಂಗೆ ಬ್ರಷ್ ಉಜ್ಬಿಟ್ಟು ಕೊಡ್ತೀವಿ ಅಂತಾರೆ. ಯಾವುದು ಮಾಡಲ್ಲ, ಕೆಮಿಕಲ್ ನೀರಲ್ಲಿ ಹಾಕ್ಬಿಟ್ಟು ಚಿನ್ನ ಎತ್ಕೊಂಡ್ಬಿಡ್ತಾರೆ. ಈ ಚೈನಾಗೆ 6 ಗ್ರಾಮ್ ಚಿನ್ನ ಕದ್ದವ್ರೆ. 25 ಗ್ರಾಮ್ ಇದ್ದಿದ್ದು ಬರೀ 6 ಗ್ರಾಮ್ ಆಗಿದೆ. ಗಂಡಸ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಮಧ್ಯಾಹ್ನದೊತ್ತು ಹೆಂಗಸ್ರಿಗೆ ಹೇಳಿ, ಯಾರು ಚಿನ್ನದ ಚೈನ್ಗಳು ಯಾರನ್ನ ಹೇಳಿದ್ರು ಬಿಚ್ಕೊಡ್ಬೇಡಿ, ಯಾವುದೇ ಕಾರಣಕ್ಕೂ ಪಾಲಿಶಿಗೆ ಕೊಡಬೇಡಿ. ನಿಮ್ಮ ಅಂಗಡಿಗಳಿಗೆ ನಂಬಿಕೆ ಇರೋ ಜಾಗದಾಗೆ ತಗೊಂಡೋಗಿ ಕೊಡ್ರಿ, ಈ ಮನೆ ತವಂತೂ ಕೊಡೋಕೆ ಹೋಗ್ಬೇಡ್ರಿ.
ಕೇವಲ 4000 ರೂಪಾಯಿದಲ್ಲಿ ಚಿನ್ನದು 916 ಹಾಲ್ಮಾರ್ಕ್ ಗೋಲ್ಡ್ ವಾಲೆ ಅವೈಲೇಬಲ್ ಐತೆ. ಇದು ತೂಕ ಬಂದ್ಬಿಟ್ಟು 0.390 ಮಿಲಿ ಗ್ರಾಮ್ಸಲ್ಲಿ. ನೀವು ಆನ್ಲೈನ್ ಶಾಪಿಂಗ್ ಕೂಡ ಪರ್ಚೇಸ್ ಮಾಡ್ಬೋದು, ಇಲ್ಲಾಂದರೆ ಪ್ರೇಮ್ ಶಿವ ಜ್ಯುವೆಲರ್ಸ್ ದಾಬಸ್ಪೇಟೆಗೆ ಬಂದು ವಿಸಿಟ್ ಮಾಡಿ ಕೂಡ ಪರ್ಚೇಸ್ ಮಾಡ್ಬೋದು. Thank you. No wastage, no making charges. ಮತ್ತೊಮ್ಮೆ ಈ ಒಂದು ವೀಡಿಯೋಗೆ ಆಫರ್ ಅವೈಲೇಬಲ್ ಐತೆ. ಬರೀ ಗೋಲ್ಡ್ 916 ಹಾಲ್ಮಾರ್ಕ್ Bangles ಗೆ ತೂಕ ಬಂದ್ಬಿಟ್ಟು 30 ಗ್ರಾಮು, ಸೈಜು 2.5. ಈ ಆಫರ್ ಓನ್ಲಿ ಬ್ಯಾಂಗಲ್ಗೆ ಅವೈಲೇಬಲ್ ಇರೋದು. ಜಲ್ದಿ ಬನ್ನಿ, ವಿಸಿಟ್ ಮಾಡಿರಿ. ಏನು ರೇಟ್ ಐತೆ ಆ ರೇಟಿಗೆ ಪ್ಲಸ್ 3% ಎಕ್ಸ್ಟ್ರಾ ಕೊಟ್ಟು ತಗೊಂಡೋಗ್ರಿ. ನಮ್ಮೊಬ್ರು ಕಸ್ಟಮರು 50 ಗ್ರಾಮಲ್ಲಿ 916 ಹಾಲ್ಮಾರ್ಕಲ್ಲಿ ಲಾಂಗ್ Haram ಮಾಡ್ಸವ್ರೆ. ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಬಂದೈತೆ, ಒಂದು ಸ್ವಲ್ಪ ಫಿನಿಶಿಂಗ್ ನೋಡ್ರಿ. ನಿಮ್ಗೇನಾದರೂ ಈ ಟೈಪಲ್ಲಿ ಆ್ಯಂಟಿಕ್ ಜ್ಯುವೆಲರಿ ಮಾಡಿಸ್ಬೇಕಂದ್ರೆ 30, 40, 50 ಗ್ರಾಮ್ಸಲ್ಲಿ ಪ್ರೇಮ್ ಶಿವ ಜ್ಯುವೆಲರ್ಸ್ ವಿಸಿಟ್ ಮಾಡಿರಿ, ಇಲ್ಲಾಂದ್ರೆ ಕೆಳಗಡೆ ಕ್ಯಾಪ್ಷನಲ್ಲಿ ಕೊಟ್ಟಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿರಿ.
ಆ್ಯಂಟಿಕ್ ಟಾಪ್ಸಲ್ಲಿ ಪುಟಾಣಿ ವಾಲಿ ಇದು 3-4 ಗ್ರಾಮ್ ತೂಕ, ಮಕ್ಳಿಗೆ ಹಾಕೋಕ್ಕೋಸ್ಕರ ಚೆನ್ನಾಗವೆ. ಅವಶ್ಯಕತೆ ಇದ್ದರೆ ನಮ್ಮ ಅಂಗಡಿ ಪ್ರೇಮ್ ಶಿವ ಜ್ಯುವೆಲರ್ಸ್ ವಿಸಿಟ್ ಮಾಡಿ, ಸ್ಟಾಕಲ್ಲಿ ಸಿಗುತ್ತೆ. ನಮಸ್ಕಾರ ವೀಕ್ಷಕರೇ, ಪ್ರೇಮ್ ಶಿವ ಜ್ಯುವೆಲರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಹೆಣ್ಮಕ್ಳಿಗೆ ಕಿವಿಗೆ ಹಾಕ್ಲಿಕ್ಕೋಸ್ಕರ ವಾಲೆಗಳು ಬಂದಿವೆ. ಇವನ್ ಆಂಟಿಕ್ ಟಾಪ್ಸ್ಗಳು ಅಂತಾರೆ. 4-5 ಗ್ರಾಮ್ ತೂಕದಲ್ಲಿ ನಮ್ಮ ಅಂಗಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ. ಈ ತರ ಪರ್ಚೇಸ್ ಮಾಡ್ಲಿಕ್ಕೋಸ್ಕರ ಬೇಗ ನಮ್ಮ ಅಂಗಡಿ ವಿಸಿಟ್ ಮಾಡಿ. ಸ್ಟಾಕ್ ಖಾಲಿ ಆದ್ರೂ ಆರ್ಡರ್ ಕೂಡ ತಂತೀವಿ. Thank you.
ಮಾಂಗಲ್ಯ ಚೈನ್ ಮತ್ತೊಮ್ಮೆ ಹೊಸ ಡಿಸೈನಲ್ಲಿ ಬಂದೈತೆ. ಹೆಸರು ಬಂದ್ಬಿಟ್ಟು ಮೋಪ್ ಚೈನ್ ಅಂತಾರೆ ಇದಕ್ಕೆ. ಗೋಲ್ಡ್ 916 ಹಾಲ್ ಮಾರ್ಕೆಲ್ಲ ಅವೈಲೇಬಲ್ ಐತೆ. ಕೊಂಡಿ ಎಲ್ಲ ಬಂದೋಬಸ್ತಾಗಿ ಮಾಡಿಸಿದೀವಿ, ಬಾಳಿಕೆ ಬರಲಿ ಮಾಂಗಲ್ಯ ಚೈನ್ ಅಂತ ಹೇಳ್ಬಿಟ್ಟು. ತೂಕ ಬಂದು 25 ಗ್ರಾಮ್ ಕೇವಲ. ಸೊ ಪ್ರೇಮ್ ಶಿವ ಜ್ಯುವೆಲರ್ಸ್ ಅಲ್ಲಿ ರೆಡಿ ಸಿಗುತ್ತೆ, ವಿಸಿಟ್ ಮಾಡಿರಿ. Thank you. ಲೇಡೀಸ್ಗೋಸ್ಕರ ಹೊಸ Earringsಗಳು ಬಂದವೆ. ಇದು ತುಂಬ ಡಿಮ್ಯಾಂಡ್ ಇತ್ತು ಅಂತ ರೀಸ್ಟಾಕ್ ಮಾಡಿದ್ದೀವಿ. ಸೊ ಜಸ್ಟ್ 0.800 ಮಿಲಿ ಗ್ರಾಮ್ಸಲ್ಲಿ ಇದು 916 ಹಾಲ್ಮಾರ್ಕ್ ಗೋಲ್ಡಲ್ಲಿ ಬರುತ್ತೆ. ಬ್ಯಾಕ್ ಸೈಡು ತಿರ್ಪ ಬಂದು ಗೋಲ್ಡಲ್ಲಿ ಸಿಗಲ್ಲ ನಿಮಗೆ, ಜಸ್ಟ್ ಮುಂದೆಗಡೆ ಗುಂಡು ಗೋಲ್ಡಲ್ಲಿ ಸಿಗುತ್ತೆ. ಇದು ಕ್ವಾಲಿಟಿ ಸರ್ಟಿಫಿಕೇಟ್ ಕೂಡ ನಿಮಗೆ ಸಿಗುತ್ತೆ. ಇದು ಕ್ವಾಲಿಟಿನೂ ಚೆಕ್ ಮಾಡ್ಕೊಬೋದು 916ಅಲ್ಲಿ. ಸೊ ಈ ಥರದ್ದು ಏನಾದರೂ ಬೇಕಂದರೆ ಕೆಳಗಡೆ ಕ್ಯಾಪ್ಷನಲ್ಲಿ ಕೊಟ್ಟಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿರಿ, ಶಾಪ್ ಮಾಡಿರಿ. Thank you.
ಹಲೋ ವೀಕ್ಷಕರೇ, ಸೊ ಮೂರೆಳೆದಲ್ಲಿ ಗುಂಡಿನ ಸರ ಅವೈಲಬಲ್ ಐತೆ 916 ಹಾಲ್ ಮಾರ್ಕಲ್ಲಿ. ತೂಕ ಬಂದ್ಬಿಟ್ಟು 4 ಗ್ರಾಮು. ಪಾರ್ಟಿ ವೇರ್ಸ್ಗೆ, ಫಂಕ್ಷನ್ಸ್ ವೇರ್ಗೆ ಯೂಸ್ ಆಗೋಂಥ ತುಂಬ ಚೆನ್ನಾಗಿರೋದು ಐಟಮ್ಸ್ಗಳು ಇವೆಲ್ಲ. ನಿಮ್ಗೆ ಏನಾದ್ರು ಬೇಕಂದ್ರೆ ಆನ್ಲೈನ್ ಶಾಪ್ ಮಾಡ್ರಿ, ಇಲ್ಲಾಂದ್ರೆ Prem Shiva. No wastage, no making charges ಅಲ್ಲಿ ಮತ್ತೊಮ್ಮೆ ಒಂದು Necklace ಬಂದೈತೆ. ಗೋಲ್ಡ್ 916 ಹಾಲ್ ಮಾರ್ಕ್ ಅಲ್ಲಿ ಅವೈಲೇಬಲ್ ಐತೆ. ತೂಕ ಬಂದ್ಬಿಟ್ಟು ಕೇವಲ 41 ಗ್ರಾಮು. ಈ ಆಫರ್ ಬೇಕಂದ್ರೆ ಜಲ್ದಿ ಬನ್ನಿ, ಪ್ರೇಮ್ ಶಿವ ಜ್ಯುವೆಲ್ಲರ್ಸ್ ವಿಸಿಟ್ ಮಾಡ್ರಿ. ಏನ್ ರೇಟ್ ಐತೆ ಆ ರೇಟಿಗೆ ಪ್ಲಸ್ 2% ಎಕ್ಸ್ಟ್ರಾ ಕೊಡ್ರಿ, ಒಡವೆ ತಗೊಂಡೋಗ್ರಿ. Gold 916 hallmark 100% guarantee. ಬರೀ 7,000 ರೂಪಾಯಿದಲ್ಲಿ 916 hallmark fancy earrings available ಐತೆ. ನಿಮ್ಗೆ ಏನಾದರೂ ಬೇಕಂದ್ರೆ ಆನ್ಲೈನ್ ಶಾಪಿಂಗ್ ಕೂಡ ಮಾಡ್ಬೋದು. ಪ್ಯಾನ್ ಇಂಡಿಯಾ ಡೆಲಿವರಿ ಇರುತ್ತೆ, ಸೇಫ್ ಆ್ಯಂಡ್ ಸೆಕ್ಯೂರ್ 100%. ಇಲ್ಲಾಂದರೆ ಪ್ರೇಮ್ ಶಿವ ಜ್ಯುವೆಲ್ಲರ್ಸ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. Thank you. ರಾಶಿ ಉಂಗುರ 916 ಹಾಲ್ಮಾರ್ಕಲ್ಲಿ ಸ್ವೀಟ್ ಆ್ಯಂಡ್ ಸಿಂಪಲ್ ಹೆಂಗೆ ಕಾಣಿಸಂಗೆ ಮಾಡಿದ್ದೀವಿ ಅವಳದಲ್ಲಿ. ಇದು ತೂಕ ಬಂದು 4 ಗ್ರಾಮು. ನಿಮ್ಗೆ ಏನಾದರೂ ಈ ಟೈಪಲ್ಲಿ ಸ್ವೀಟ್ ಆ್ಯಂಡ್ ಸಿಂಪಲ್ ಆಗಿರೋ ಮಾಡಿಸ್ಬೇಕಂದ್ರೆ ಪ್ರೇಮ್ ಶಿವ ಜ್ಯುವೆಲ್ಲರ್ಸ್ ವಿಸಿಟ್ ಮಾಡಿರಿ. ಗೋಲ್ಡ್ ಮಾರ್ಕೆಟಲ್ಲಿ ಇಂಥ ಡಾಲರ್ಗಳು ತುಂಬ ಡಿಮ್ಯಾಂಡಲ್ಲಿ ನಡೀತೈತೆ. ನಮ್ಮ ಹತ್ರ 5 ಗ್ರಾಮ್ 150 ಮಿಲಿ ಅಂತ ಗಣೇಶನ್ ಡಾಲರ್ ಐತೆ 916 ಹಾಲ್ ಮಾರ್ಕಲ್ಲಿ. ನಿಮ್ಗೆ ಏನಾದರೂ ಸೇಮ್ ಡಾಲರ್ ಬೇಕಾ, ಇಲ್ಲಾಂದ್ರೆ ಸಿಮಿಲರ್ಸ್ ಬೇಕಂದ್ರೆ ಪ್ರೇಮ್ ಶಿವ ಜ್ಯುವೆಲ್ಲರ್ಸ್ ವಿಸಿಟ್ ಮಾಡಿರಿ, ಇಲ್ಲಾಂದ್ರೆ ಕೆಳಗಡೆ ಕ್ಯಾಪ್ಷನಲ್ಲಿ ಕೊಟ್ಟರೆ ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡಿ. ಲೇಡೀಸ್ಗೋಸ್ಕರ 916 ಹಾಲ್ ಮಾರ್ಕಲ್ಲಿ ಹೊಸ ಡಿಸೈನ್ಸಲ್ಲಿ ರಿಂಗ್ಸ್ ಬಂದವೆ. ಇದು ಕ್ಯಾಸ್ಟಿಂಗ್ ರಿಂಗ್ ಅಂತಾರೆ. ತೂಕ ಬಂದು 2, 2.5 ಗ್ರಾಮ್, 3 ಗ್ರಾಮಲ್ಲಿ ಸಿಗುತ್ತೆ. ಇದರಲ್ಲಿ ಸ್ಟೋನ್ ಮೈನಸ್ ಕೂಡ ಕೊಡ್ತೀವಿ ನಾವು. ನಿಮ್ಗೆ ಏನಾದರೂ ಆನ್ಲೈನ್ ಶಾಪಿಂಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಕೆಳಗಡೆ ಕ್ಯಾಪ್ಷನಲ್ಲಿ ಕೊಟ್ಟರೆ ನಮ್ಮ ನಂಬರ್ ಮೇಲೆ ವಾಟ್ಸಪ್ ಮಾಡಿರಿ, ಇಲ್ಲಾಂದರೆ ಪ್ರೇಮ್ ಶಿವ ಜ್ಯುವೆಲ್ಲರ್ಸ್ ದಾಬಸ್ಪೇಟೆ ವಿಸಿಟ್ ಮಾಡಿರಿ. Thank you. Hello customers, so ನೀವೇನಾದರೂ ಈ ಥರದ್ದು ಬಾಲಾಜಿ ಡಾಲರ್ ಹುಡುಕ್ತಾ ಇದ್ದೀರಾ? ಬರೀ 4.5 ಗ್ರಾಮ್ಸಲ್ಲಿ ಅವೈಲೇಬಲ್ ಐತೆ 916 ಹಾಲ್ ಮಾರ್ಕಲ್ಲಿ. ಇದು 20, 30, 40, 50 ಗ್ರಾಮ್ಸ್ ಚೈನ್ಗೆ ಸೂಟ್ ಆಗೋ ಡಾಲರ್ಗಳು. ಈ ಟೈಪಲ್ಲಿ ಡಾಲರ್ ಬೇಕಂದರೆ ಪ್ರೇಮ್ ಶಿವ ಜ್ಯುವೆಲ್ಲರ್ಸ್ನ ಕಾಂಟ್ಯಾಕ್ಟ್ ಮಾಡಿರಿ. Thank you.
ಇದು ಬಾಂಬೆ Necklace ಅಂತಾರೆ. ಬಹಳ ಫೈನ್ ಆಗಿ ಫಿನಿಶಿಂಗ್ ಬಂದಿದೆ. 20, 19, 18, 16, 14 ಗ್ರಾಮಲ್ಲಿ ಅವೈಲೇಬಲ್ ಇದೆ. ಇದ್ರದ್ದು ಮ್ಯಾಚಿಂಗು ಹ್ಯಾಂಗಿಂಗ್ಸ್ ಕೂಡ ಅವೈಲೇಬಲ್ ಇದೆ. ನೆಕ್ಸ್ಟ್ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ನಮ್ಮ ಪ್ರೇಮ್ ಶಿವ ಜ್ಯುವೆಲ್ಲರ್ಸ್ ಪೇಜ್ನ ಫಾಲೋ ಮಾಡಿ. Thank you so much.
ತುಂಬ ವರ್ಷ ಬಾಳಿಕೆ ಬರೋದು ಮಾಂಗಲ್ಯ ಚೈನು ಡಬಲ್ ಎಳೆದಲ್ಲಿ ಈ ಡಿಸೈನು 916 ಹಾಲ್ಮಾರ್ಕಲ್ಲಿ. ಇದು ತೂಕ ಬಂದ್ಬಿಟ್ಟು 82 ಗ್ರಾಮ್ಸಲ್ಲಿ. ಇದರಲ್ಲಿ 40, 50, 60 ಗ್ರಾಮ್ಸ್ ಕೂಡ ಮಾಡಿಸ್ಬೋದು ಆರ್ಡರ್ ಕೊಟ್ಟು. Prem Shiva jewellers, Dabaspete. Limited piece 916 ಹಾಲ್ಮಾರ್ಕಲ್ಲಿ ವೆಂಕಟರಮಣ ಸ್ವಾಮಿ ಡಾಲರು, ತೂಕ ಬಂದು 8 gram. Prem Shiva jewellers, Dabaspete. Gold antique ಜ್ಯುವೆಲರಿದಲ್ಲಿ ಹೊಸ ಡಿಸೈನ್ ಮಾಡಿಸಿದೀವಿ ಒಂದು Necklace. ತೂಕ ಬಂದ್ಬಿಟ್ಟು ಕೇವಲ 40 ಗ್ರಾಮು. ಟೆಂಪಲ್ ವರ್ಕ್ ಅಂತಾರೆ ಇದು. 916 ಹಾಲ್ಮಾರ್ಕಲ್ಲಿ ಅವೈಲೇಬಲ್ ಐತೆ. ನಿಮ್ಗೆ ಏನಾದರೂ ಸಿಮಿಲರ್ ಬೇಕಂದ್ರೆ ಪ್ರೇಮ್ ಶಿವ ಜ್ಯುವೆಲ್ಲರ್ಸ್ ವಿಸಿಟ್ ಮಾಡಿರಿ.
ನಮಸ್ಕಾರ ವೀಕ್ಷಕರೇ, ಮತ್ತೊಮ್ಮೆ ನಮ್ಮ ಪ್ರೇಮ್ ಶಿವ ಜ್ಯುವೆಲರ್ಸ್ ಇನ್ಸ್ಟಾಗ್ರಾಮ್ ಪೇಜ್ಗೆ ಸ್ವಾಗತ. ನೋಡಿ, ಒಬ್ಬರು 916 ಹಾಲ್ಮಾರ್ಕಲ್ಲಿ 85 ಗ್ರಾಮ್ ತೂಕದಲ್ಲಿ ಸೂಪರ್ ಹ್ಯಾಲೋ ಚೈನ್ ಅಂತಾರೆ, ಒಬ್ರು ಕಸ್ಟಮರ್ ಮಾಡಿಸಿದ್ದಾರೆ. ಸಖತ್ತಾಗಿ ಬಂದಿದೆ ಫಿನಿಶಿಂಗ್ ಮಾತ್ರ. ಈ ಚೈನು ಸ್ವಲ್ಪ ಟೈಮ್ ಕೊಟ್ಟರೆ 10-15 ಡೇಸು ಭಾಳ ಫೈನಾಗಿ ಬರುತ್ತೆ ವರ್ಕ್ ಮಾತ್ರ.
ನೋಡಿ, ವಿಡಿಯೋದಲ್ಲೇ ಹೀಗಿರ್ಬೇಕಾದ್ರೆ ಇನ್ನು ರಿಯಾಲಿಟಿಯಲ್ಲಿ ನೀವು ಚೈನ್ ಹಿಡಿದು ನೋಡಬೇಕು. ಪಕ್ಕಾ ಆರ್ಡ್ರ್ ಕೊಟ್ಟು ಮಾಡಿಸೋಗ್ತೀರಾ, ಅಷ್ಟು ಚೆನ್ನಾಗಿದೆ ವರ್ಕು. ಸೂಪರ್ ಹ್ಯಾಲೋ ಅಂತಾರೆ. ತೂಕ 60 ಗ್ರಾಮಿಂದನೂ ಮಾಡಿಸ್ಬೋದು. ಈ ಥರ ಚೈನ್ ಮಾಡಿಸ್ಲಿಕ್ಕೋಸ್ಕರ ನಮ್ಮ ಅಂಗಡಿ ವಿಸಿಟ್ ಮಾಡಿ, ನಮ್ಮ ಪೇಜ್ನ ಫಾಲೋ ಮಾಡಿ, ಹೊಸ ವೀಡಿಯೋಸ್.